ಓಂ ಗಂ ಗಣಪತಯೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಗ್ನೇ ಭಾಗಿನಂ ಕುರು. ಭಾಗ್ಯದೇವತಾಯೈ ನಮಃ. Simharashi ಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಆ ನಾಳೆ ಹುಣ್ಣಿಮೆ, ನಿಮಗೆಲ್ಲ ಗೊತ್ತಿರತಕ್ಕಂಥದ್ದು. ನಾಳೆ ಹುಣ್ಣಿಮೆಯ ವಿಶೇಷವಾದಂತಹ ನಮ್ಮ ಆರಾಧನೆಗಳ ಬಗ್ಗೆ ನಿಮಗೆ ಕೊನೆಯದಾಗಿ ಒಮ್ಮೆ ನೆನಪು ಮಾಡೋಣ ಅಂತ ನಾನು ಲೈವ್ ಬಂದಿದ್ದೇನೆ. ನಾಳೆ ಬೆಳಗಿನ ಒಂದು ಕಾರ್ಯಕ್ರಮಗಳು, ಮಾರ್ಗಶೀರ್ಷ ಮಾಸದ ಹುಣ್ಣಿಮೆ, ಮಾಸಾನಾಂ ಮಾರ್ಗಶೀರ್ಷೋಹಂ, ಮಾರ್ಗಶೀರ್ಷ ಮಾಸದ ಅಂದ್ರೆ ಮಹಾವಿಷ್ಣುವಿನ ಮಾಸ, ಮಹಾವಿಷ್ಣು ಮಾಸಗಳಲ್ಲಿ ನಾನು ಮಾರ್ಗಶೀರ್ಷನಾಗಿದ್ದೇನೆ ಅಂತ ಹೇಳ್ತಾನೆ. ಸೊ ಅಂತಹ ಒಂದು ವಿಶೇಷವಾದ ಮಾರ್ಗಶೀರ್ಷ ಮಾಸದ ಹುಣ್ಣಿಮೆಯ ತಿಥಿಯ ಮಂಗಳವಾರ ನಾಳೆ ದಿವಸ ಬೆಳಗ್ಗೆ ನಾವು ವಿಶೇಷವಾಗಿ ಆಶ್ಲೇಷ ಬಲಿ ಪೂಜೆ, ಸಿಂಹರಾಶಿಯವರಿಗೆಲ್ಲ ಸರ್ಪದೋಷಗಳ ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಿಂಹರಾಶಿಯವರು ನೀವು ಹಲವಾರು ಕಾರಣಗಳಿಂದ ಕಳೆದುಕೊಳ್ಳುವಿಕೆ ಅನ್ನುವಂಥದ್ದು ಜಾಸ್ತಿ ನಿಮಗೆ, ತುಂಬಾ ಜಾಸ್ತಿ ಬೇಗ ಕಳ್ಕೊಂಬಿಡ್ತೀರಾ. ಸರ್ ನಾನು ಅದು ಕಳ್ಕೊಂಬಿಟ್ಟೆ, ಇದು ಕಳ್ಕೊಂಬಿಟ್ಟೆ, ಅಧಿಕಾರ ಕಳ್ಕೊಂಬಿಟ್ಟೆ, ವ್ಯಕ್ತಿನ ಕಳ್ಕೊಂಬಿಟ್ಟೆ, ಹಾ ದುಡ್ಡು ಕಳ್ಕೊಂಬಿಟ್ಟೆ, ವಸ್ತು ಕಳ್ಕೊಂಬಿಟ್ಟೆ, ಉದ್ಯೋಗ ಕಳ್ಕೊಂಬಿಟ್ಟೆ, ಒಳ್ಳೊಳ್ಳೆ ಸಂದರ್ಭಗಳು ಅವಕಾಶಗಳು ಕೈತಪ್ಪಿ ಹೋಯಿತು, ಮತ್ತೆ ಸಿಗುತ್ತಾ? ಕಳೆದುಕೊಂಡಿದ್ದನ್ನ ಪುನಃ ಮರಳಿ ಪಡೆದುಕೊಳ್ಳೋಕ್ಕೋಸ್ಕರ ಸಿಂಹರಾಶಿಯವ್ರಿಗೋಸ್ಕರ ವಿಶೇಷವಾಗಿ ಒಂದು ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ. ಆ ಕಾರ್ತವೀರ್ಯಾರ್ಜುನನ ಒಂದು ಸ್ಮರಣೆ ಮಾಡಿಕೊಂಡ್ರೆ ಸಾಕಂತೆ, ಕಳ್ಕೊಂಡಿದ್ದು, ಹಾಳಾಗಿದ್ದು, ಕಳೆದು ಹೋಗಿದ್ದು, ನಿಮ್ಮ ಹತ್ರ ಯಾರ ಒತ್ತಾಯವಾಗಿ ಕಿತ್ಕೊಂಡಿದ್ದು ಎಲ್ಲದನ್ನೂ ಸಹ ನೀವು ಮರಳಿ ಪಡಿಬಹುದು ಅಂತ. ಅಂತಹ ವಿಶೇಷವಾದ ಕಾರ್ತವೀರ್ಯಾರ್ಜುನ ಹೋಮವನ್ನು ನಾಳೆ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಿಂಹರಾಶಿಯವರಿಗೆಲ್ಲ ಪಿತ್ರಾರ್ಜಿತ ಆಸ್ತಿ ಇರಬಹುದು, ಭೂಮಿ ಸಂಬಂಧಪಟ್ಟಂತಹ ವ್ಯವಹಾರಗಳು ಯಾವುದೇ ಇರಬಹುದು, ಭೂಮಿಯನ್ನು ಮಾರಾಟ ಮಾಡೋದು, ಭೂಮಿಯನ್ನು ಖರೀದಿ ಮಾಡೋದು, ಭೂಮಿ ಸಂಬಂಧಿತವಾದಂತಹ ಎಲ್ಲ ವ್ಯವಹಾರಗಳು ನಿಮ್ಮದು ನಿರ್ವಿಘ್ನವಾಗಿ ಯಶಸ್ವಿಯಾಗಿ ನೆರವೇರಬೇಕು ಅನ್ನುವ ಕಾರಣದಿಂದ ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮವನ್ನು ನಾಳೆ ದಿವಸ ಬೆಳಗ್ಗೆ ಮಾಡ್ತಾ ಇದ್ದೇವೆ. ಸಂತಾನ ಇಲ್ಲದ ಸಿಂಹರಾಶಿಯವರಿಗೆ ಸಂತಾನ ಆಗಬೇಕು, ಸಂತಾನ ಇರುವ ಸಿಂಹರಾಶಿಯವರಿಗೆ ಸಂತಾನದ ವಿಚಾರದಲ್ಲಿ ಸಂತೋಷಕರವಾದ ರೀತಿಯಲ್ಲಿ ನೆಮ್ಮದಿಯ ಬೆಳವಣಿಗೆಗಳಿರಬೇಕು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ.
ಗುರು ದೋಷ ಪರಿಹಾರವಾಗಿ ಗುರುಬಲ ಚೆನ್ನಾಗಿ ಸಿಗ್ಲಿ ನಿಮಗೆ ಅಂತ ಗುರು ಶಾಂತಿ ಹೋಮವನ್ನ, ಶನಿ ಪೀಡೆಗಳ ಪರಿಹಾರವಾಗ್ಲಿ ಅಂತ ಶನಿ ಶಾಂತಿ ಹೋಮವನ್ನ, ನವಗ್ರಹ ಶಾಂತಿ ಹೋಮವನ್ನೇ ಮಾಡ್ತಾ ಇದ್ದೇವೆ ನಾಳೆ ಬೆಳಗ್ಗೆ. ಸೊ ಬೆಳಗ್ಗೆ ಆರು ಗಂಟೆಗೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಖುದ್ದು ನಾನೇ ಸ್ವತಃ ಕೂತು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಲಿದ್ದೇನೆ. ಸೊ ಅದರಿಂದ ಸಂಕಲ್ಪ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಕಡ್ಡಾಯವಾಗಿ ವಾಟ್ಸಪ್ ಮಾಡ್ಕೊಳ್ಳಿ ದಯವಿಟ್ಟು. ಸೊ ಆದ್ರಿಂದ ಯಾವುದೇ ರೀತಿಯಾದಂತಹ ಡೌಟ್ಗಳಿದ್ರೂ ಸಹ ನೀವೀಗ ವಾಟ್ಸಪ್ ಸಾರಿ ಇದು ಮಾಡ್ಬೋದು, ಕಮೆಂಟ್ ಮಾಡಬಹುದು, ಇಲ್ಲ ಅಂದ್ರೆ ನಮ್ಮ ಆಫೀಸ್ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಬಹುದು. ನಮಸ್ತೆ ಎಂ ಕೆ ಬೀಡ್ಸ್ ಅವರೇ, ನಮಸ್ಕಾರ. ನಾನೀಗ ಒಂದು ಹದಿನೈದು ನಿಮಿಷಗಳ ಕಾಲ ಸಿಂಹರಾಶಿಯ ಚಾನೆಲ್ನಲ್ಲೇ ಲೈವ್ ಇದ್ದು ಒಂದು ಹದಿನೈದು ನಿಮಿಷಗಳ ಕಾಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಅದರಲ್ಲೂ ವಿಶೇಷವಾಗಿ ಆ ನಿಮ್ಮ ಜ್ಯೋತಿಷ ರೀತ್ಯ ಪ್ರಶ್ನೆಗಳು, ನಿಮ್ಮ ರಾಶ್ಯಾಧಾರಿತವಾಗಿ ಉದ್ಯೋಗ, ವ್ಯಾಪಾರ, ವ್ಯವಹಾರ, ಆರೋಗ್ಯಾದಿ ಪ್ರಶ್ನೆಗಳು ಏನೇ ಇದ್ರೂ ಸಹ ನೀವು ಕೇಳಬಹುದು. ಒಂದು ಹದಿನೈದು ನಿಮಿಷ, ಈಗ ಹತ್ತು ಗಂಟೆ ಹತ್ತು ನಿಮಿಷ ಆಗಿದೆ. ಒಂದು ಹದಿನೈದು ನಿಮಿಷಗಳ ಕಾಲ ನಿಮ್ಮೊಟ್ಟಿಗೆ ಮಾತನಾಡಿ ನಾನು ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ಯಾಕಂದ್ರೆ ನಾಳೆ ಬೆಳಗ್ಗೆ ಆರು ಗಂಟೆಗೆ ನಾನು ಎದ್ದು, ಆರು ಗಂಟೆ ಒಳಗೆ ನಾನು ಹೇಳೋದು ಒಂದು ಐದು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ನಮ್ದು ನಿತ್ಯಾನುಷ್ಠಾನಗಳು ಮುಗಿಸ್ಕೊಂಡು ಸಂಕಲ್ಪ ಸೇವೆಯನ್ನು ಶುರು ಮಾಡ್ಬೇಕಾಗತ್ತೆ. ಆರು ಗಂಟೆಯಿಂದ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಸೊ ಅದರಿಂದ ಮಲಗೋದು ಲೇಟ್ ಆದ್ರೆ ಬೆಳಗ್ಗೆ ಲೇಟ್ ಆಗ್ಬಿಟ್ಟು ಸಮಸ್ಯೆ ಆಗುತ್ತೆ. ಆಮೇಲೆ ಸ್ವಲ್ಪ ಪವರ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಬೆಳಗ್ಗೆ ಅದಾಗಬಾರ್ದು. ಸೊ ಅದಕ್ಕೆ ಸಿದ್ಧತೆಗಳು ಮಾಡ್ಕೊಳ್ಬೇಕು. ಅದರಿಂದ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ವಿಳಾಸ ಇಷ್ಟನ್ನು ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ಲೈವ್ ನೋಡ್ತೀರಾ, ಪ್ರಸಾದ ಸ್ಪೀಡ್ ಪೋಸ್ಟ್ ಮೂಲಕ ನಿಮಗೆ ಬಂದು ತಲುಪಲಿದೆ, ನೆನ್ಪಿಟ್ಕೊಂಬಿಡಿ. ಆ ಇಷ್ಟ ದೇವತಾರಾಧನೆ ಅಂತಂದ್ರೆ ನಿಮಗೆ ಯಾವ ದೇವರು ಇಷ್ಟವೋ ಆ ದೇವರ ಸ್ತೋತ್ರ ಪಠನೆಗಳು, ಅಭಿಷೇಕ ಪೂಜೆಗಳು ದೇವಸ್ಥಾನಗಳಲ್ಲಿ, ಆ ಥರ ಅಷ್ಟೇನೆ. ಸೊ ನಾಳೆ ದಿವಸ ನಾವು ಮಾಡ್ತಾ ಇರ್ತಕ್ಕಂಥ ಈ ವಿಶೇಷವಾದ ಹೋಮದ ಸಂಕಲ್ಪ ಸೇವಾ ಪ್ರಸಾದ ಅದು ಸಹ ನೀವು ನೋಡಿ, ನಾನು ಕೈಯಲ್ಲಿ ಹಾಕೊಂಡಿದ್ದೇನೆ. ಸೊ ನಿಮಗದು ಎಷ್ಟು ಮಟ್ಟಿಗೆ ಕಾಣಿಸುತ್ತೆ ಗೊತ್ತಿಲ್ಲ, ನನ್ನ ಪಕ್ಕದಲ್ಲೇ ನಿಮಗೆ ಅದನ್ನ ಕಾಣಿಸುವ ರೀತಿಯಲ್ಲಿ ನಿಮಗೆ ಹಾಕ್ತೇನೆ ಫೋಟೋ. ನೋಡಿ, ಇದು ಒಂದು ವಿಶೇಷವಾದಂತಹ ಉಪರತ್ನಗಳಿರ್ತಕ್ಕಂಥ ಒಂದು ಬ್ರೇಸ್ಲೆಟ್, ನಾಲ್ಕು ವಿಧದ ವಿಶೇಷವಾದ ಉಪರತ್ನಗಳಿರುವ ಒಂದು ಬ್ರೇಸ್ಲೆಟ್ ಅನ್ನ ನಾಳೆ ದಿವಸ ಸಿಂಹರಾಶಿಯವರು ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತಾರೋ ನಿಮಗೆಲ್ಲ ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇರ್ತಕ್ಕಂಥದ್ದು, ಆಯ್ತಲ್ವಾ? ಇದರಲ್ಲಿ ಮೊದಲನೇದಾಗಿ ಆರು ರತ್ನಗಳು ಶ್ವೇತಚಂದ್ರಿಕಾ ರತ್ನಗಳು ಅಂತ ವೈಟ್ ಕಲರ್ ಇರ್ತದೆ ಶ್ವೇತಚಂದ್ರಿಕಾ ರತ್ನಗಳು. ಇದು ನಿಮ್ಮ ಮನಸ್ಸನ್ನ ಹಗುರ ಮಾಡಿ ಮಾನಸಿಕ ಒತ್ತಡ, ಮಾನಸಿಕ ಕ್ಲೇಶ, ಟೆನ್ಷನ್ನು, ಮೆಂಟಲ್ ಪ್ರೆಷರು ಇದೆಲ್ಲವುದನ್ನು ಸಹ ಪರಿಹಾರ ಮಾಡಲಿಕ್ಕೆ ಆರು ಶ್ವೇತಚಂದ್ರಿಕಾ ರತ್ನಗಳು. ಅದರ ನಂತರ ನಿಮಗೆ ಎಲ್ಲ ನೀವು ಕಳ್ಕೊಂಡಿದ್ದನ್ನು ಪುನಃ ಮರಳಿ ಪಡ್ಕೊಳ್ಳೋಕೆ, ಆ ಶತ್ರು ಬಾಧೆಗಳೆಲ್ಲ ಪರಿಹಾರವಾಗಲಿಕ್ಕೆ, ದುಷ್ಟ ಜನರ ಸಹವಾಸವನ್ನು ಬಿಡಿಸ್ಲಿಕ್ಕೆ, ನಿಮ್ಮ ಶರೀರ ರಕ್ಷಣೆ ಎಲ್ಲ ರಕ್ಷಣೆ ಆಗಬೇಕು, ಕಳ್ಕೊಂಡಿದ್ದು ಪುನಃ ಪಡ್ಕೊಳ್ಬೇಕು. ಆ ದೃಷ್ಟಿಕೋನದಿಂದ ಜ್ವಾಲಾಮುಖಿ ರತ್ನಗಳು, ಭೂಮಿ ಒಳಗಡೆಯಿಂದ ಜ್ವಾಲಾಮುಖಿ ಸ್ಫೋಟ ಆಗಿ ಲಾವಾ ರಸ ಇರುತ್ತಲ್ಲ, ಆ ಲಾವಾ ರಸ ಗಟ್ಟಿ ಆದ್ಮೇಲೆ ಕಲ್ಲು ಗುಂಡು ಥರ ಆಗತ್ತೆ. ಅದನ್ನ ನಾವು ರೌಂಡಾಗಿ ಶೇಪ್ ಕಟ್ ಮಾಡಿ ಸ್ಟೋನ್ಸ್ ಹಾಕಿರತಕ್ಕಂಥದ್ದು ಲಾವಾ ರಸದ ಒಂದು ರತ್ನಗಳಿದು ಜ್ವಾಲಾಮುಖಿ ರತ್ನಗಳು. ಇದ್ರ ನಂತರ ಸಿಂಹರಾಶಿಯವರಿಗೆ ದೃಷ್ಟಿ ಹಾಕೋರೇನು ಒಬ್ರ ಇಬ್ರ, ದುಶ್ಮನ್ ಕಹಾ ಹೈ ಅಂದ್ರೆ ಊರ್ ತುಂಬಾ ಹೈ ಅಂತ. ದೃಷ್ಟಿ ದೋಷವನ್ನು ತಡಿಲಿಕ್ಕೋಸ್ಕರ ಒಂದು ನಾಲ್ಕು ವ್ಯಾಘ್ರನೇತ್ರ ರತ್ನಗಳು. ನಿಮ್ಮ ಆರೋಗ್ಯ ಬಾಧೆ ಪರಿಹಾರವಾಗಿ ಒಳ್ಳೆ ಆರೋಗ್ಯ ನಿಮಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಕೃಷ್ಣ ವೀಟಿಕಾ ರತ್ನಗಳು ಸಹ, ಕೃಷ್ಣ ವರ್ಣಿಕಾ ಕೃಷ್ಣ ವರ್ಣಿಕಾ ರತ್ನಗಳನ್ನು ಸಹ ಇದರಲ್ಲಿ ಹಾಕಲಾಗಿದೆ. ಇದನ್ನ ಸಂತಾನ ಗೋಪಾಲ ಕೃಷ್ಣ ಹೋಮದಲ್ಲಿ ಎನರ್ಜೈಸ್ ಮಾಡಲಾಗತ್ತೆ. ಸಂತಾನ ಇಲ್ಲದವರಿಗೆ ಸಂತಾನಕ್ಕೆ ಪ್ರಯತ್ನ ಮಾಡುವ ಮಾಡುವ ಪ್ರಯತ್ನಗಳು ಯಶಸ್ವಿಯಾಗಲಿ ಅಂತ, ಅದ್ರ ಜೊತೆಗೆ ಸರ್ಪದೋಷಗಳಿದ್ರೆ ಅದಕ್ಕೆ ಪರಿಹಾರವಾಗಲಿ ಅಂತ ಅದರಲ್ಲೂ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮದಲ್ಲಿ ಇದನ್ನ ಎನರ್ಜೈಸ್ ಮಾಡಲಾಗತ್ತೆ. ಅದರ ನಂತರ ಆ ಏನು ಭೂಮಿ ವ್ಯವಹಾರಗಳು ನೀವೆಲ್ಲ ಹೋಗ್ತೀರಾ, ಯಾವುದೋ ದೃಷ್ಟಿದೋಷ, ಮಾಟಮಂತ್ರ, ಮತ್ತೊಂದು ಇನ್ನೊಂದು ಸಮಸ್ಯೆಗಳಿಂದ ನಿಮ್ಮ ಭೂಮಿ ವ್ಯವಹಾರಗಳೆಲ್ಲ ಎಡವಟ್ಟಾಗಬಾರದು ಅನ್ನುವ ಕಾರಣಕ್ಕೆ ಆ ಭೂವರಾಹ ಸ್ವಾಮಿ ಹೋಮದಲ್ಲೂ ಇದನ್ನ ಇಟ್ಟು ಎನರ್ಜೈಸ್ ಮಾಡಲಾಗತ್ತೆ. ಆಮೇಲೆ ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಳುವಂಗ ಆಗ್ಬೇಕು ನೀವು ಅನ್ನುವ ಕಾರಣಕ್ಕೆ ನಾವಿದನ್ನ ನಮ್ಮ ಕಾರ್ತವೀರ್ಯಾರ್ಜುನ ಹೋಮದಲ್ಲೂ ಕೂಡ ಇದನ್ನ ಎನರ್ಜೈಸ್ ಮಾಡಲಾಗುತ್ತೆ. ಸೊ ಇಷ್ಟೆಲ್ಲ ವಿಶೇಷವಾದ ಹೋಮಗಳ ಎನರ್ಜೈಸ್ ಮಾಡಿದಂತಹ ಈ ಒಂದು ವ್ಯಾ ಏನು ಬ್ರಾಸ್ಲೆಟ್ ಅನ್ನ ನಮ್ಮ ಒಂದು ಯಾಗ, ನಮ್ಮ ಏನು ನಾನು ಹೋಗಿದ್ನಲ್ಲ ಇಲ್ಲಿ ಕಾಂತಾವರ ಕಾಂತೇಶ್ವರ ಸ್ವಾಮಿ ದೇವಸ್ಥಾನ, ಆ ಸ್ವಾಮಿಯ ಲಿಂಗ ಬಹಳ ವಿಶೇಷ ಅಲ್ಲಿ. ಯಾಕೆಂದ್ರೆ ಬೆಳಗ್ಗೆ ಬೆಳ್ಳಿ ಬಣ್ಣದಲ್ಲಿ, ಮಧ್ಯಾಹ್ನ ತಾಮ್ರದ ಬಣ್ಣದಲ್ಲಿ, ಸಾಯಂಕಾಲ ಬಂಗಾರದ ಬಣ್ಣದಲ್ಲಿ ಕಾಣುವಂತಹ ಒಂದು ವಿಶೇಷವಾದ ಲಿಂಗ ಅದು. ಅಂಬರೀಷ ಮಹರ್ಷಿಗಳಿಗೆ ಸಾಕ್ಷಾತ್ ಪಾರ್ವತಿ ಪರಮೇಶ್ವರರ ದರ್ಶನ ಕೊಟ್ಟು ನಿತ್ಯ ಪೂಜೆ ಮಾಡ್ಕೊಳ್ಳೋಕೆ ಅಂತ ಕೊಟ್ಟ ಲಿಂಗ ಅದು, ಆ ಸ್ವಯಂಭೂ ಲಿಂಗ. ಅಂತಹ ಲಿಂಗಕ್ಕೆ ಅಭಿಷೇಕ ಮಾಡಿ ಆ ಅಭಿಷೇಕದ ಜಲದಲ್ಲಿ ಈ ಒಂದು ಬ್ರಾಸ್ಲೆಟ್ಗಳನ್ನೆಲ್ಲ ಮತ್ತೆ ಪುನಃ ಎನರ್ಜೈಸ್ ಮಾಡಿ, ಮತ್ತೆ ನಾಳೆಯ ದಿವಸದ ಹೋಮಗಳಲ್ಲೂ ಎನರ್ಜೈಸ್ ಮಾಡಿ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದದ ಜೊತೆಗೆ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಸೊ ಅದರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ. ಮಹಾಸತಿ ನಮಸ್ಕಾರ. ನಮಸ್ಕಾರ ಮಹಾಸತಿ ಅವರೇ. ಬುಧ ಆರಾಧನೆಯಿಂದ ಮನಿ ಗುರುಗಳೇ ಧನ್ಯವಾದಗಳು, ಒಳ್ಳೇದಾಗ್ಲಿ. ಸಿಂಹರಾಶಿಯವರಿಗೆ ಬುಧನ ಆರಾಧನೆ ಮಾಡಿದ್ರೆ ದುಡ್ಡು ಬರುತ್ತೆ. ವಿಷ್ಣು ಸಹಸ್ರನಾಮ ಡೈಲಿ ಪಠನೆ ಮಾಡಿದ್ರೆ ದುಡ್ಡು ಬರುತ್ತೆ. ವಿಷ್ಣು ಸಂಬಂಧಿತ ದೇವಸ್ಥಾನಗಳು, ಕೃಷ್ಣನ ದೇವಸ್ಥಾನ, ರಾಮನ ದೇವಸ್ಥಾನ, ವೆಂಕಟೇಶ್ವರನ ದೇವಸ್ಥಾನ, ನರಸಿಂಹ, ಲಕ್ಷ್ಮೀ ರಂಗನಾಥ, ಬುಧವಾರಗಳಲ್ಲಿ ಹೋಗಿ ತುಳಸಿಯಿಂದ ಅರ್ಚನೆ ಮಾಡಿಸಿ ದುಡ್ಡು ಬರುತ್ತೆ.
ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ವಿಷ್ಣು ಸಹಸ್ರನಾಮ, ಮಧ್ಯಾಹ್ನ ಇನ್ನೊಂದ್ಸಲ ವಿಷ್ಣು ಸಹಸ್ರನಾಮ, ರಾತ್ರಿ ಮಲಗೋ ಮುಂಚೆ ಇನ್ನೊಂದ್ಸಲ ವಿಷ್ಣು ಸಹಸ್ರನಾಮ, ಮೂರು ಸಲ ಓದ್ಕೊಂಡು ಮಲ್ಕೊಂಡ್ರಿ ಅಂದ್ರೆ ನಿಮ್ ದುಡ್ಡೋ ದುಡ್ಡು Simharashi ಯವರಿಗೆ. ಏನ್ ಟೆನ್ಷನ್ ಮಾಡ್ಕೋಬೇಡ್ರಿ. ಹಾ, ನನ್ನ ಜೊತೆ ಮಾತಾಡಿ ಅಂತೆ ಮಹಾಸತಿಯವರೇ, ಮಾತಾಡ್ತಿದ್ದೇನೆ ಹೇಳಿ, ಏನು ವಿಚಾರ ಮಾತಾಡಬೇಕು? ಸೊ ಹೀಗೆ ನಾಳೆಯ ದಿವಸದ ನಮ್ಮ ಒಂದು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಾನೊಂದು ಐದು ನಿಮಿಷ ಲೈವಲ್ಲಿ ಇರ್ತೇನೆ. ಯಾರು ಅಷ್ಟರೊಳಗಡೆ ಪ್ರಶ್ನೆಗಳು ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಂತರ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಯಾಕೆಂದ್ರೆ ಟೈಮ್ ಆಯಿತು. ನಾನು ನಾಳೆ ಬೆಳಗ್ಗೆ ಆರು ಗಂಟೆ ಒಳಗೆ ಸಂಕಲ್ಪ ಸೇವೆ ಶುರು ಮಾಡ್ಬೇಕು ನನಗೆ. ಸೊ ಅದರಿಂದ ನಿದ್ರಾ ಕೊರತೆ ಆಗಬಾರ್ದು ನಮಗೆ. ಸೊ ಅದರಿಂದ ಬೇಗ ಬೇಗ ನಿಮ್ಮ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ. ಏನ್ ಕಾಟ ಇದೆ ನಿಮಗೆ ನೋಡಿ. ನಾವೊಂದು ಬ್ರೇಸ್ಲೆಟ್ ಕೊಡ್ತೀವಲ್ಲ, ಅದರಲ್ಲಿ ಆ ಜ್ವಾಲಾಮುಖಿ ರತ್ನಗಳು ಅಂತ ಇದೆ. ಭೂಮಿಯಿಂದ ಜ್ವಾಲಾಮುಖಿ ಸ್ಫೋಟ ಆಗತ್ತಲ್ಲ, ಅದನ್ನ ರತ್ನಗಳು ಮಾಡಿರೋಂಥದ್ದು ಕಲ್ಲು. ಅದ್ರದ್ದು ಬ್ರೇಸ್ಲೆಟ್ ಕೊಡ್ತಾ ಇದ್ದೆ. ನಾನು ಕೈಲಿ ಹಾಕೊಂಡಿದ್ದೀನಲ್ಲ ಅದನ್ನೇ ಕೊಡ್ತಾ ಇದ್ದೆ, ನೀವು ಹಾಕೊಳ್ಳಿ. ಏನ್ ಕಾಟ ಇದ್ರೂ ಕಡಿಮೆ ಆಗ್ಲಿ. ನಾಳೆಯ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರಿಗೆ ನಿಮ್ಮ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಎಲ್ಲ ಹೋಮದ ಡೀಟೇಲ್ಸ್ ಎಲ್ಲ ಇದೆ. ನಾಳೆ ಬೆಳಗ್ಗೆ ಮಾಡುವ ಎಲ್ಲ ಹೋಮದ ಡೀಟೇಲ್ಸ್, ಮಹಾಕಾರ್ತವೀರ್ಯಾರ್ಜುನ ಹೋಮ, ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಸಂತಾನ ಗೋಪಾಲ ಹೋಮ, ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಎಲ್ಲ ಹೋಮಗಳ ವಿವರಗಳು ಸಹ ವಿಡಿಯೋ ಡಿಸ್ಕ್ರಿಪ್ಷನ್ ಇದೆ. ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ನಮ್ಮ ನಂಬರ್ ಇದೆ six three six one double three five four nine seven. ಆ ನಂಬರ್ಗೆ ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂತಹ ಸ ಏನು ಸಮಸ್ಯೆಗಳಿದ್ರು ನಾಳೆ ಒಂದು ಸಂಕಲ್ಪ ಸೇವಾ ಪ್ರಸಾದದಿಂದ, ಆ ಸಂಕಲ್ಪ ಸೇವಾ ಹೋಮದ ಭಸ್ಮಧಾರಣೆಯಿಂದ ಖಂಡಿತವಾಗಿ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗಲಿ. ಹ್ಮ್ ನೋಡಿ, ನೀವು ಕೂಡ ಸ್ಪಷ್ಟವಾಗಿ ಕಾಣಬಹುದು. ಆಶ್ಲೇಷ ಬಲಿ ಮಂಡಲ ಎಂಬತ್ತೈದು ನಾಗಸಂಕುಲಗಳಿದೆ ಅದರೊಳಗಡೆ. ಬಾಕ್ಸ್ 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 ಎಂಬತ್ತೈದು ಬಾಕ್ಸ್ ಇದೆ ಅದು, ಆಯ್ತಾ? ಎಂಬತ್ತೈದು ನಾಗಸಂಕುಲಗಳಿಗೆ ವಿಶೇಷವಾಗಿ ಮಾಡ್ತಕ್ಕಂಥ ಹೋಮ. ಅದು ಬಿಟ್ಟರೆ ಕಾರ್ತವೀರ್ಯಾರ್ಜುನ ಮೇಲ್ಗಡೆ, ಅದ್ರ ಕೆಳಗಡೆ ನೀವು ಸಂತಾನ ಗೋಪಾಲ ಕೃಷ್ಣ, ಭೂವರಾಹ ಸ್ವಾಮಿಯ ಮಂಡಲ, ಆಮೇಲೆ ನವಗ್ರಹ ಮಂಡಲ ಎಲ್ಲದೂ ಸಹ ನೀವು ಕೆಳಗಡೆ ಕಾಣ್ತಾ ಇದ್ದೀರಿ. ಸೊ ಅದರಿಂದ ಒಂದು ವಿಶೇಷವಾದಂತಹ ನಮ್ಮ ಮಂಡಲಗಳು ಎಲ್ಲ ರಚನೆ ಆಗಿದೆ. ಹಾ, ನಾಳೆ ಬೆಳಗ್ಗೆ ಇದಕ್ಕೆಲ್ಲ ಸುತ್ತಲೂ ಹೂವು ಹಾಕಿ, ಮೇಲೆ ಕಲಶ ಇಟ್ಟು ಹೂವು ಹಾಕಿ ಎಲ್ಲ ಮಾಡಿ ಕಲಶ ಸ್ಥಾಪನೆ ಆಗ್ತದೆ. ಮಂಡಲ ಸಿದ್ಧತೆ ಆಯಿತು, ಕಲಶ ಸ್ಥಾಪನೆ ಆಯಿತು, ಖಂಡಿತವಾಗಿ ಅನುಕೂಲಗಳೇ ಆಗತ್ತೆ. ಏನು ಯೋಚನೆ ಮಾಡಬೇಡಿ. ನಾಳೆಯ ಇದೆಲ್ಲ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, Simharashi, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಆರು ಗಂಟೆಗೆ ಲೈವಲ್ಲಿ ನಾನೇ ನಿಮ್ಮ ಹೆಸರುಗಳೆಲ್ಲ ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡುವ ವ್ಯವಸ್ಥೆಯನ್ನು ಮಾಡ್ತೇವೆ. ಸೊ ಅಷ್ಟು ಸಿಂಪಲ್ ವಿಚಾರ. ನಾನೀಗ ನಾಳೆ ಬೆಳಗ್ಗೆ ಈಗಿನ ಕಾರ್ಯಕ್ರಮ ಮುಗಿಸ್ತೇನೆ. ನಾಳೆ ಬೆಳಗ್ಗೆ ಮತ್ತೆ ಪುನಃ ಲೈವ್ ಬರ್ತೇನೆ ಆರು ಗಂಟೆಗೆ, ನಿಮ್ಮೊಟ್ಟಿಗೆ ಮಾತನಾಡ್ತೇನೆ. ಖಂಡಿತ ದಯವಿಟ್ಟು ಬೆಳಗ್ಗೆ ಆರು ಗಂಟೆ ನನ್ನ ಜೊತೆ ಜಾಯಿನ್ ಆಗಿ ನಾನು ಸಂಕಲ್ಪವನ್ನು ಹೇಳ್ಕೊಡ್ತೇನೆ. ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತೀರಾ ಎಲ್ಲರೂ ಸಹ ಬೆಳಗ್ಗೆ ನೀವು ಕೇಳ್ಬೋದು, ನಾನೇ ಹೇಳ್ಕೊಡ್ತೇನೆ. ಬೇಕಾದ್ರೆ ನೀವು ಒಂದು ಐದು ಗಂಟೆ ಅಷ್ಟರಲ್ಲಿ ಸ್ನಾನ ಮಾಡಿ ಆರು ಗಂಟೆ ಒಳಗಡೆ ರೆಡಿ ಆಗ್ಬಿಟ್ರೆ ಧನುರ್ಮಾಸ ಬೇಗ ಎದ್ರು ತುಂಬಾ ಒಳ್ಳೇದು. ಆ ಬೇಗ ಎದ್ದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು. ಸಂಕಲ್ಪ ನಾನೇ ಮಾಡ್ತೇನಲ್ಲ, ನಿಮ್ಗಳೆಲ್ಲ ಹೆಸರು ಸಂಕಲ್ಪ ಮಾಡ್ತೇನೆ, ಖಂಡಿತವಾಗಿ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ. ಆ ನಾಳೆ ಬೆಳಗ್ಗೆ ಆರು ಗಂಟೆಗೆ ಸಿಗೋಣ. ಹತ್ತುವರೆಯಿಂದ ಹೋಮ ಲೈವ್ ಪ್ರಾರಂಭವಾಗುತ್ತೆ. ಆರು ಗಂಟೆಯಿಂದ ಸಂಕಲ್ಪ ಸೇವೆಗೆಲ್ಲ ವ್ಯವಸ್ಥೆಗಳನ್ನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಾಳೆ ಬೆಳಗ್ಗೆ ಸಂಕಲ್ಪ ಸೇವೆಗೆ ಬಂದ್ಬಿಡಿ. ಸೊ ಬೆಳಗ್ಗೆ ಸಿಗೋಣ. ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.